ರೀಲ್ಸು ಸೀರಿಯಲ್ ತಾರೆಯರನ್ನೆಲ್ಲ ಸೈಬರ್ ಕ್ರೈಂ ಪೊಲೀಸರು ಕರೆದು ಕರೆದು ತಪ್ಪಾಯಿತು, ಇನ್ನೊಂದು ಸಲ ಹೀಗೆಲ್ಲ ಮಾಡೋಲ್ಲ ಅಂತ ಬರೆಸ್ಕೊಂಡು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ ಆಗಿದ್ದ ಬೆಟ್ಟಿಂಗ್ ಆಪ್ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿಸಿ ಕಳಿಸಿದ್ದಾರೆ. ಅರೆ, team India captain ರೋಹಿತ್ ಶರ್ಮಾ, king Kohli, cricket ದೇವರು ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ, ಅಮೀರ್ ಖಾನ್, ಶಾರೂಕ್ ಖಾನ್, ರಣಬೀರ್ ಕಪೂರ್, ಹಾರ್ದಿಕ್ ಪಾಂಡ್ಯ, ಶುಭ್ಮನ್ ಗಿಲ್, ಸೂರ್ಯಕುಮಾರ್ ಯಾದವ್, ಶ್ರೇಯಸ್ ಅಯ್ಯರ್, ಸ್ಮೃತಿ ಮಂಧಾನ, ಹರ್ಮನ್ ಪ್ರೀತ್ ಕೌರ್ ಇವರೆಲ್ಲ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಿದ್ರೆ ಓಕೆನಾ? ಕಾಮನ್ ಜನ ಪ್ರಮೋಷನ್ ಮಾಡಿದರೆ ತಪ್ಪಾ? ಹೀಗೊಂದು ಪ್ರಶ್ನೆ ಮೂಡುತ್ತೆ ಅಲ್ವಾ? ಈ ಪ್ರಶ್ನೆ ಮೂಡೋದು ಕಾಮನ್ ಬಿಡಿ. ಯಾಕಂದರೆ ಎಲ್ಲ ಸ್ಟಾರ್, ಸೂಪರ್ ಸ್ಟಾರ್, ನಟ ನಟಿಯರು ಓಪನ್ ಆಗಿ TV, OTT, social ಮೀಡಿಯಾಗಳಲ್ಲಿ ಪ್ರಚಾರ ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅವರಿಗೆ ಪ್ರಾಬ್ಲಮ್ ಆಗಲ್ಲ. ಏನೋ ಚಿಕ್ಕ ಪುಟ್ಟ ಹಣಕ್ಕೆ ಮಾಡಿದರೆ ಇವರನ್ನು ಕರ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾರೆ. ಇದ್ಯಾವ ಸೀಮೆ ಕಾನೂನು ಅಂತೀರಾ? ಅಲ್ಲೇ ಇರೋದು. ಬೆಟ್ಟಿಂಗ್ ಆ್ಯಪ್ ಪ್ರಚಾರ ಮಾಡಬಹುದು, ಅದು ಲೀಗಲ್. ಆದರೆ ಒಂದಿಷ್ಟು ತಪ್ಪುಗಳನ್ನು ಆಗದಂತೆ ನೋಡ್ಕೋಬೇಕು. ಇತ್ತೀಚೆಗೆ ತೆಲಂಗಾಣದಲ್ಲಿ ಬೆಟ್ಟಿಂಗ್ ಆ್ಯಪ್ ಪ್ರಚಾರ ಮಾಡಿದ್ರಲ್ಲ ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾ ಪ್ರಭಾವಿಗಳು, ಎಲ್ಲರನ್ನ ಪೊಲೀಸರು ಕರೆದು ವಿಚಾರಣೆ ಮಾಡಿದ್ರಲ್ಲ. ವಿಜಯ್ ದೇವರಕೊಂಡ, ರಾಣಾ ದಗ್ಗುಬಾಟಿ, ಕನ್ನಡದ ಹುಡುಗಿ ಪ್ರಣೀತಾ, ಮಂಚುಲಕ್ಷ್ಮಿ, ನಿಧಿ ಅಗರ್ವಾಲ್ ಅವರಿಗೂ ಅಷ್ಟೇ ಈ ಕಾನೂನು ಗೊತ್ತೇ ಇರಲಿಲ್ಲ. ಪ್ರಕಾಶ್ ರೈ ಅವರ ವಿಷಯ ಬೇರೆ ಬಿಡಿ. ಈಗ ಕರ್ನಾಟಕದಲ್ಲೂ ಅಷ್ಟೇ ಸೋನು ಶ್ರೀನಿವಾಸ್ ಗೌಡ, ದೀಪಕ್ ಗೌಡ, ವರುಣ್ ಆರಾಧ್ಯ, ದಚ್ಚು ಇವರನ್ನೆಲ್ಲ ಸೇರಿಸಿ 40ಕ್ಕೂ ಜಾಸ್ತಿ ರೀಲ್ ಸ್ಟಾರ್ಗಳಿಗೆ ನೋಟಿಸ್ ಕೊಟ್ಟು ಸ್ಟೇಷನ್ಗೆ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಅವರೆಲ್ಲ ಇನ್ಮುಂದೆ ಹೀಗಾಗಲ್ಲ ಸರ್, ಇಂತಹ ಜಾಹೀರಾತುಗಳನ್ನು ನಾವು ಪ್ರಕಟಿಸೋದಿಲ್ಲ, ಈ ಜಾಹೀರಾತು ಪ್ರಕಟಿಸೋದ್ರಿಂದ ಜನರಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಅರಿವು ಇರಲಿಲ್ಲ ಅಂತ ಹೇಳಿ ಪೊಲೀಸರ ಎದುರಲ್ಲೇ ಡಿಲೀಟ್ ಕೂಡ ಮಾಡಿದ್ದಾರೆ. ಇನ್ನೊಂದು ಸಲ ಹೀಗೆ ಮಾಡಿದ್ರೆ ಪರಿಣಾಮ ನೆಟ್ಗಿರಲ್ಲ ಅಂತ ಹೇಳಿ ಪೊಲೀಸರು ಕಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಇವರು ಮಾಡಿದ್ದ ತಪ್ಪೇನು, ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ನೋಡಿದರೆ ಸುಮ್ಮನೆ ಪ್ರಶ್ನೆ ಹಾಕ್ಕೊಳ್ತಾ ಹೋಗೋಣ. ಬೆಟ್ಟಿಂಗ್ ಆ್ಯಪ್ ಪ್ರಚಾರ ಮಾಡೋದು ಕಾನೂನುಬದ್ಧನ? ಅದಕ್ಕೆ ಹೌದು ಅಂತಾನೆ ಹೇಳಬೇಕು. ಆದರೆ ಹಾಗೆ ಪ್ರಚಾರ ಮಾಡುವಾಗ ಆ ಜಾಹೀರಾತಿನಲ್ಲಿ ಮಕ್ಕಳನ್ನು ಬಳಸ್ಕೊಳ್ಳೋ ಹಾಗಿಲ್ಲ. ಮಕ್ಕಳ ಮುಖ ಕಾಣಿಸಿದ್ರೂ ಕ್ರೈಮ್ ಆಗುತ್ತೆ. ಈ ಜಾಹೀರಾತಿನ ಟಾರ್ಗೆಟ್ ಆಡಿಯನ್ಸ್ ಕೂಡ ಮಕ್ಕಳು ಆಗಿರೋ ಹಾಗಿಲ್ಲ. ಡೆವಲಪರ್ಸ್ ಇರ್ತಾರಲ್ಲ, ಅದನ್ನು ಕಡ್ಡಾಯವಾಗಿ ಫಾಲೋ ಮಾಡಬೇಕು. RBI ನಿಯಮಗಳು, KVI rules ಪಾಲಿಸಲೇಬೇಕು, ಇದು ಕಡ್ಡಾಯ. ಇನ್ನು ಬ್ಯಾಂಕ್ ಅಕೌಂಟ್ ಮೂಲಕನೇ ಬೆಟ್ಟಿಂಗ್ ನಡಿಬೇಕು. ಆಗ 18 ವರ್ಷದೊಳಗಿನ ಮಕ್ಕಳು ಬೆಟ್ಟಿಂಗ್ ಆಪ್ ಬಳಸೋದಕ್ಕೆ ಅವಕಾಶ ಇರೋದಿಲ್ಲ.
ಇನ್ನು ತಂದೆ ತಾಯಿಯ ಅಕೌಂಟ್ ಬಳಸಿ ಆಡಿದರೆ ಏನು ಮಾಡೋಕ್ಕಾಗಲ್ಲ, ಅದು ಅವರ ತಂದೆ ತಾಯಿ ಜವಾಬ್ದಾರಿ. ಇನ್ನು ಕ್ರೀಡೆ ಆಧರಿಸಿದ ಬೆಟ್ಟಿಂಗ್ ಆ್ಯಪ್ ಕಾನೂನುಬದ್ಧ. ಡ್ರೀಮ್ 11, ಮೈಸರ್ಕಲ್ ಮಾದರಿಯ ಆಪ್ ಇದಾವಲ್ಲ, ಇವೆಲ್ಲ ಕಾನೂನುಬದ್ಧ. ಸ್ಟಾರ್ ನಟಿಸಿರೋ ಜಾಹೀರಾತುಗಳಿಗೆ ಏಕೆ ಆ್ಯಕ್ಷನ್ ತಗೊಳ್ತಾ ಇಲ್ಲ ಅನ್ನೋದು ಈಗ ಗೊತ್ತಾಯ್ತಲ್ವಾ? ಅಷ್ಟೇ ಅಷ್ಟೇ ಅಲ್ಲ, ಬೆಟ್ಟಿಂಗಲ್ಲಿ ಗೆದ್ದವರನ್ನು ಹೀರೋಗಳು ಅಂತ ಬಿಂಬಿಸಿದರೆ ಪೊಲೀಸರು ಕರೆಸ್ತಾರೆ. ಅಂದರೆ ಇವ್ನು ನೋಡಿ, ಜಸ್ಟ್ 100 ರೂಪಾಯಿ ಹಾಕಿ ಬೆಟ್ಟಿಂಗ್ ಆಡಿ 10,000 ಗೆದ್ದಿದ್ದಾನೆ ಗೊತ್ತಾ, ಈಕೆ ಜಸ್ಟ್ 10 ರೂಪಾಯಿ ಹಾಕಿ ಬೆಟ್ಟಿಂಗ್ ಆಡಿ ಗೆದ್ದಿದ್ದನ್ನು ನೋಡಿದರೆ ಶಾಕ್ ಆಗ್ತೀರಾ ಅಂತೆಲ್ಲ ಪುಂಗಿ ಊದಿ ಪ್ರಚಾರ ಮಾಡಿದ್ರೆ ಪೊಲೀಸಣ್ಣ ಬಂದು ನಡೀರಿ ಜೈಲ್ಗೆ ಅಂತಾರೆ. ಇದು ಪರ್ಸನಲ್ ಅಕೌಂಟಿಗೂ ಅಪ್ಲೈ ಆಗುತ್ತೆ. ಮಿಸ್ಟೇಕ್ ಮಾಡ್ಕೋಬೇಡಿ, ಹುಷಾರಾಗಿರಿ. ಹಾಂ, ಇನ್ನೊಂದು ರಮ್ಮಿ ಸರ್ಕಲ್ ಅವರೆಲ್ಲ ಇದ್ದಾರಲ್ಲ, ಅದು ಸ್ಕಿಲ್ ಗೇಮ್ ಹೆಸರಲ್ಲಿ ಬರ್ತವೆ, ಬೆಟ್ಟಿಂಗ್ ಆ್ಯಪ್ ಅಲ್ಲ. ಗೇಮ್ಸ್ ಆಫ್ ಸ್ಕಿಲ್ ಅಥವಾ ಗೇಮ್ಸ್ ಆಫ್ ಚಾನ್ಸ್ ಅನ್ನೋ ಎರಡು ಡಿವಿಷನ್ ಇದೆ. ಅವು ಕಾನೂನು ಪ್ರಕಾರ ಬೆಟ್ಟಿಂಗ್ ಆ್ಯಪ್ಸ್ ಅಲ್ಲ. ಈ ಎಲ್ಲ ಮಾಹಿತಿಯನ್ನು ಪೊಲೀಸರು ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಗೆ ನೀಡಿ ಕಳಿಸ್ಕೊಟ್ಟಿದ್ದಾರೆ ಅಷ್ಟೇ. ಫಸ್ಟ್ ಅಪಾನ್ ಒಂದು ಪ್ರಶ್ನೆ, ಅದೃಷ್ಟ ನಂಬ್ಕೊಂಡು ಯಾಕೆ ಬದುಕಬೇಕು? ಬೆಟ್ಟಿಂಗ್ ಆಡದೇ ಇದ್ದರೆ ಆಯ್ತಲ್ವಾ, ಬಿಟ್ಟಾಕಿ.